ನಿಮ್ಮನ್ನ ಜೈಲಿಗೆ ಕಳುಹಿಸಲು ಮತ್ತು 90 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿ ಇರಿಸೋದಕ್ಕೆ ವ್ಯವಸ್ಥೆ ಮಾಡಲಾಗ್ತಿದೆಯಾ? ಭ್ರಷ್ಟಾಚಾರ ಪ್ರಕರಣಗಳನ್ನ ಕೂಡ ಭಯೋತ್ಪಾದನೆಯ ವ್ಯಾಪ್ತಿಗೆ ತರಲಾಗಿದ್ದು, ಜಾಮೀನು ಸಿಗದೆ ದೀರ್ಘಕಾಲ ಜೈಲಿನಲ್ಲಿ ಇರಿಸಲಾಗುತ್ತೆ. ಕ್ರಿಮಿನಲ್ ನ್ಯಾಯ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಬದಲಾಯಿಸುವ ಮತ್ತು ಅದನ್ನು ಭಾರತೀಯವಾಗಿಸುವುದಾಗಿ ಹೇಳುವ ಮೋದಿ ಸರ್ಕಾರದ 3 ಮಸೂದೆಗಳ ಬಗ್ಗೆ ನೀವು ಕೇಳಿರಬಹುದು. ಆದರೆ ಅವುಗಳ ವಾಸ್ತವವೇನು? ಈಗ ಜಾರಿಯಲ್ಲಿರುವ ಭಾರತೀಯ ದಂಡ ಸಂಹಿತೆ ಅಂದ್ರೆ IPC, ಅಪರಾಧ ದಂಡ ಪ್ರಕ್ರಿಯಾ ಸಂಹಿತೆ ಅಂದ್ರೆ CRPC ಹಾಗೂ ಭಾರತೀಯ ಸಾಕ್ಷ್ಯ ಕಾಯ್ದೆ ಅಂದ್ರೆ ಇಂಡಿಯನ್ ಎವಿಡೆನ್ಸ್ ಆಕ್ಟ್ಗಳ ಬಗ್ಗೆ ಗೊತ್ತಿದೆ. ಈಗ ಅವುಗಳ ಹೆಸರುಗಳನ್ನ ಕೂಡ ಬದಲಾಯಿಸಲಾಗ್ತಿದೆ. ನಗರಗಳ, ಯೋಜನೆಗಳ, ಸಂಸ್ಥೆಗಳ ಹೆಸರು ಬದಲಾಯಿಸುವಂತ ಪ್ರಕ್ರಿಯೆ ಜಾರಿಯಲ್ಲಿದೆ. ಅದರ ಜೊತೆಗೆ ಈಗ ಕಾಯ್ದೆಗಳ ಹೆಸರು ಬದಲಾವಣೆಯ ಸರದಿ. ಈ 3 ಕಾಯ್ದೆಗಳನ್ನ ಈಗ ಭಾರತೀಯ ನ್ಯಾಯ ಸಂಹಿತಾ ಮಸೂದೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಹಾಗೂ ಭಾರತೀಯ ಸಾಕ್ಷ್ಯ ಅಧಿನಿಯಮ ಮಸೂದೆ ಅಂತ ಬದಲಾಯಿಸಲಾಗಿದೆ. ಈ 3 ಮಸೂದೆಗಳನ್ನ ಆಗಸ್ಟ್ 11ರಂದು ಲೋಕಸಭೆಯಲ್ಲಿ ಮಂಡಿಸಲಾಗಿತ್ತು. ಇವುಗಳಿಗೆ ಸಂಬಂಧಿಸಿ ಸ್ಥಾಯಿ ಸಮಿತಿ ಕೆಲವು ಬದಲಾವಣೆಗಳನ್ನ ಶಿಫಾರಸು ಮಾಡಿತ್ತು. ಆದರೆ ಸರ್ಕಾರ ಎಷ್ಟರ ಮಟ್ಟಿಗೆ ತಯಾರಾಗಿತ್ತು ಅಂತಂದ್ರೆ ಆ ಮಸೂದೆಗಳನ್ನ ವಾಪಸ್ ಪಡೆದು ಪರಿಷ್ಕೃತ ಮಸೂದೆಗಳನ್ನ ಮಂಡಿಸಬೇಕಾಯಿತು. ಲೋಕಸಭೆಯಲ್ಲಿ ಮಾತನಾಡಿದಂತಹ ಗೃಹ ಸಚಿವ ಅಮಿತ್ ಶಾ ಈ ವಿಧೇಯಕಗಳ ಮೂಲಕ ಸರ್ಕಾರ ನ್ಯಾಯದಾನ ಖಾತರಿಪಡಿಸುವಂತಹ ಗುರಿಯನ್ನ ಹೊಂದಿದೆಯೇ ಹೊರತು ಶಿಕ್ಷೆಯನ್ನ ಅಲ್ಲ ಅಂತ ಹೇಳಿದ್ರು. ಅಪರಾಧ ನ್ಯಾಯ ವ್ಯವಸ್ಥೆಯನ್ನ ವಸಾಹತುಶಾಹಿಯಿಂದ ಮುಕ್ತಗೊಳಿಸುವ ಪ್ರಯತ್ನ ಅಂತ ಈ ನೂತನ ಮಸೂದೆಗಳನ್ನ ಸಮರ್ಥಿಸಿಕೊಳ್ಳಲಾಯಿತು. ಆದ್ರೆ ಇವುಗಳ ಮರ್ಮ ಮಾತ್ರ ಅತೀ ಘಾತುಕವಾಗಿದೆ. ಇದರಲ್ಲಿ ಜನಸಾಮಾನ್ಯರ ಹಿತಚಿಂತನೆ ಎಷ್ಟಿದೆ ಮತ್ತಿದು ಪೊಲೀಸರಿಗೆ ಹೇಗೆಲ್ಲ ಅನುಕೂಲ ಮಾಡಿಕೊಡಲಿದೆ ಅನ್ನೋದನ್ನ ನೋಡಿದ್ರೆ ಭಯಾನಕ ಅನಿಸ್ತಿದೆ. ಸದ್ಯ ಇರುವ ಕಾನೂನು ಪ್ರಕಾರ ಬಂಧಿಸಿದ ಬಳಿಕ 24 ಗಂಟೆಗಳ ಒಳಗೆ ನ್ಯಾಯಾಲಯದ ಅನುಮತಿಯನ್ನ ಪಡೆದು ಮೊದಲ 15 ದಿನಗಳವರೆಗೆ ಪೊಲೀಸ್ ಕಸ್ಟಡಿ ಅವಕಾಶ ಇದೆ. ಕೆಲವು ಪ್ರಕರಣಗಳಲ್ಲಿ ಪೊಲೀಸ್ ಕಸ್ಟಡಿ ಅಗತ್ಯವೂ ಇರುತ್ತೆ. ಆದರೆ ನಮ್ಮ ಪೊಲೀಸ್ ವ್ಯವಸ್ಥೆ ಹಾಗೂ ನ್ಯಾಯ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ, ಅಲ್ಲಿ ಏನೇ ನಡೀತಾ ಇದೆ ಅಂತ ಒಮ್ಮೆ ಗಮನಿಸಿ ನೋಡಿ. ಹೊಸ ಕಾನೂನಿನಲ್ಲಿ ಮೊದಲ 15 ದಿನಗಳ ಕಸ್ಟಡಿ ಅನ್ನೋದನ್ನೇ ಬದಲಾಯಿಸಲಾಗಿದೆ. ಜೊತೆಗೆ ಪೊಲೀಸ್ ಕಸ್ಟಡಿ ಅನ್ನುವಂಥ ಪದವನ್ನ ಕೂಡ ಕೈಬಿಡಲಾಗಿದೆ. ಈ ಕಸ್ಟಡಿ ಅವಧಿ ಈಗ 40, 60 ಅಥವಾ 90 ದಿನ ಆಗುವಂಥ ಸಾಧ್ಯತೆಯೂ ಇದರಲ್ಲಿ ಮುಕ್ತವಾಗಿದೆ. 60 ಅಥವಾ 90 ದಿನಗಳವರೆಗೆ ಪೊಲೀಸ್ ಕಸ್ಟಡಿಯಲ್ಲೇ ಇರಿಸಿಕೊಳ್ಳೋದಕ್ಕೆ ಅನುಕೂಲ ಮಾಡಿಕೊಟ್ರೆ ಇದು ಹೇಗೆಲ್ಲ ಮಾರಕವಾಗಬಲ್ಲದು ಅನ್ನೋದನ್ನ ನೆನೆದ್ರೇನೆ ಭಯ ಆಗತ್ತೆ. ಈಗ ನಮ್ಮ ವಿಚಾರಣೆ ಹಾಗೂ ನ್ಯಾಯ ವ್ಯವಸ್ಥೆ ಹೇಗಿದೆ ಅಂತ ಒಮ್ಮೆ ನೋಡಿ. ಉಮರ್ ಖಾಲಿದ್ ಪ್ರಕರಣದಲ್ಲಿ ಏನಾಯ್ತು ಅನ್ನೋದು ಗೊತ್ತಿದೆ.
ವರ್ಷಗಟ್ಟಲೆ ಪ್ರಕರಣವನ್ನ ಎಳೆಯಲಾಯಿತು. ಜಾಮೀನು ಅರ್ಜಿಯ ವಿಚಾರಣೆಯೇ ನಡೀಲಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿಯೂ ಬೇರೆ ಬೇರೆ ನ್ಯಾಯಾಧೀಶರ ಮುಂದೆ ಹೋಯಿತು, ಆದರೆ ವಿಚಾರಣೆ ಆಗಲಿಲ್ಲ. 7 ತಿಂಗಳಲ್ಲಿ 10 ಬಾರಿ ಅದರ ವಿಚಾರಣೆ ನಿಂತು ಹೋಯಿತು. ಪಾಟ್ನಾ ಹೈಕೋರ್ಟ್ನಲ್ಲಿನ ಒಂದು ಪ್ರಕರಣದ ಜಾಮೀನು ವಿಚಾರಣೆ ಮುಗಿದು ಒಂದು ವರ್ಷವೇ ಕಳೆದು ಹೋಗಿದೆ. ಆದರೆ ನ್ಯಾಯಾಧೀಶರು ತೀರ್ಪನ್ನ ಕಾಯ್ದಿರಿಸ್ಬಿಟ್ರು. ಆ ತೀರ್ಪು ಬರಲೇ ಇಲ್ಲ. ಜೈಲಿನಲ್ಲಿ ದೀರ್ಘ ಸಮಯದವರೆಗೆ ಇರಿಸುವುದು ಒಂದಾದ್ರೆ, ಬೇರೆ ಬೇರೆ ಕಾರಣಗಳಿಂದಾಗಿ ಬಹಳ ಸಮಯದವರೆಗೆ ಜಾಮೀನು ಸಿಗದಂತಾಗುವುದು ಎಂಥ ಪರಿಸ್ಥಿತಿಗೆ ಕಾರಣ ಆಗಬಹುದಲ್ವೇ? ಜಾಮೀನು ಸಿಗೋದು ಬಿಡಿ, ಜಾಮೀನಿನ ಅರ್ಜಿ ವಿಚಾರಣೆ ವರ್ಷಗಟ್ಟಲೆ ಆಗೋದಿಲ್ಲ. ಆಗ ಅಂಥವ್ರ ಪರಿಸ್ಥಿತಿ ಏನಾಗಬಹುದು ಅಂತ ನಾವು ಯಾವತ್ತಾದ್ರೂ ಯೋಚನೆ ಮಾಡಿದೀವ? ಹೀಗಾಗುವಾಗ ಅಮಾಯಕರ ಪಾಡೇನಾಗಬಹುದು? ಎಷ್ಟೋ ಪ್ರಕರಣಗಳಲ್ಲಿ ಪೊಲೀಸರ ಬಳಿ ಆರೋಪಿಯ ವಿರುದ್ಧ ಸಾಕ್ಷ್ಯನೇ ಇರೋದಿಲ್ಲ. ಅದನ್ನು ಒದಗಿಸೋದಿಕ್ಕೆ ಅವರಿಗೆ ಸಾಧ್ಯವೂ ಆಗೋದಿಲ್ಲ. ಅದಕ್ಕಾಗಿ ಕೋರ್ಟ್ ಅವರನ್ನ ತರಾಟೆಗೆ ತೆಗೆದುಕೊಳ್ಳೋದು ಇದೆ. ಇಂತಹದ್ದು ಕೆಳಹಂತದ ಕೋರ್ಟ್ಗಳಲ್ಲಿ ಮಾತ್ರ ಅಲ್ಲ, ಹೈಕೋರ್ಟ್, ಸುಪ್ರೀಂ ಕೋರ್ಟ್ಗಳಲ್ಲೂ ಅದೆಷ್ಟೋ ಬಾರಿ ಆಗಿದೆ. ಆದರೆ ಅಮಾಯಕರು ಜೈಲಿನಲ್ಲಿ ಕೊಳೆಯೋದು ಮಾತ್ರ ತಪ್ಪೋದಿಲ್ಲ. ಅವರನ್ನ ಹಾಗೆ ಸಾಕ್ಷ್ಯವಿಲ್ಲದೆ ಜೈಲಿನಲ್ಲಿಟ್ಟಂತಹ ಪೊಲೀಸರಿಗೆ ಶಿಕ್ಷೆಯಾದಂಥ ಪ್ರಕರಣ ನೀವೆಲ್ಲಾದ್ರೂ ಕೇಳಿದ್ದೀರಾ? ಪೊಲೀಸ್ ಕಸ್ಟಡಿಯಲ್ಲಿ 15 ದಿನ ಇರಿಸ್ಕೊಳ್ಳೋದಿಕ್ಕೆ ಅವಕಾಶ ಕೊಟ್ಟಿರೋದೇ ದುರ್ಬಳಕೆ ಆಗೋದಿಕ್ಕೂ ಕಾರಣವಾಗಬಲ್ಲದು. ಇದು ಏನೇನೋ ನೆಪಗಳನ್ನ ಮುಂದೆ ಮಾಡುವ ಮೂಲಕ 90 ದಿನಗಳವರೆಗೂ ಹೋಗಬಹುದು. ಇದು ಉದ್ದೇಶಪೂರ್ವಕವಾಗಿ ಜೈಲಿನಲ್ಲಿ ಕೊಳಿಸೋದಿಕ್ಕೆ ಒಳದಾರಿ ಆಗಬಲ್ಲದು. ಗುಜರಾತಿನ ಸಾಬರಮತಿ ಜೈಲಿನಲ್ಲಿ ವಿಚಾರಣಾಧೀನ ಕೈದಿಯಾಗಿ 6 ತಿಂಗಳು ಕಳೆದಿರುವಂತಹ ತೃಣಮೂಲ ರಾಜ್ಯಸಭಾ ಸದಸ್ಯ ಸಾಕೇತ್ ಗೋಖಲೆ ಅವರು ರಾಜ್ಯಸಭೆಗೆ ನೀಡಿರುವ ಮಾಹಿತಿಯ ಪ್ರಕಾರ ಜೈಲಿನಲ್ಲಿರುವ 77% ವಿಚಾರಣಾಧೀನ ಕೈದಿಗಳೇ ಆಗಿರ್ತಾರೆ. ಜೈಲಿನಲ್ಲಿರುವ 4ರಲ್ಲಿ 3 ಅಂಥವರಾಗಿದ್ದಾರೆ. ಬಹಳಷ್ಟು ಪ್ರಕರಣಗಳಲ್ಲಿ ವಿಚಾರಣಾಧೀನ ಕೈದಿಯೊಬ್ಬ ತನ್ನ ವಕೀಲರನ್ನ ಕಂಡುಕೊಳ್ಳುವ ಹೊತ್ತಿಗೆ 6 ತಿಂಗಳಾಗೋಗಿರುತ್ತೆ. ಹೆಚ್ಚಿನ ಜೈಲುಗಳಲ್ಲಿ 2 ಹೊತ್ತು ಮಾತ್ರ ಸಿಗುವಂತಹ ಊಟ ಮನುಷ್ಯರು ತಿನ್ನುವ ಹಾಗಿರೋದಿಲ್ಲ. 40 ಜನರು ಮಾತ್ರ ಇರಬಹುದಾದಂತಹ ಬ್ಯಾರಕ್ನಲ್ಲಿ 80ರಿಂದ 85 ಕೈದಿಗಳನ್ನು ತುಂಬಲಾಗಿರುತ್ತೆ. ಜಾಮೀನು ಷರತ್ತು ಪೂರೈಸಲು ಕಟ್ಟೋದಿಕ್ಕೆ ಹಣವಿಲ್ಲದೆ ವರ್ಷಗಟ್ಟಲೆ ಜೈಲಿನಲ್ಲೇ ಕಳೆದವರು ಇದ್ದಾರೆ. 15 ರೂಪಾಯಿಯ ಹಾಲಿನ ಪ್ಯಾಕೆಟ್ ಕದ್ದಿದ್ದಕ್ಕೆ 2 ವರ್ಷ ಶಿಕ್ಷೆ ಅನುಭವಿಸ್ತಾ ಇರುವವರು ಅಲ್ಲಿದ್ದಾರೆ ಅಂತ ಹೇಳಿದ್ದಾರೆ ಸಾಕೇತ್ ಗೋಖಲೆ. ಹೇಗಿದೆ ನಮ್ಮ ನ್ಯಾಯ ವ್ಯವಸ್ಥೆ? UAPA ನೆಪದಲ್ಲಿ ಯಾರನ್ನೇ ಬಂಧಿಸಿ ಜೈಲಿನಲ್ಲಿ ಇಡಬಹುದು ಅನ್ನೋದು ಅತ್ಯಂತ ಭಯಾನಕ ವಿಚಾರವಾಗಿದೆ. ಯಾವ ವಿಷಯಕ್ಕೂ ಮಾತನಾಡದ ದನಿ ಎತ್ತದ ಸ್ಥಿತಿಯನ್ನ ತಂದಿಡುವಂತ ಹುನ್ನಾರದಂತೆ ಕಾಣಿಸ್ತಾ ಇದೆ. ವರ್ಷಗಟ್ಟಲೆ ಜಾಮೀನು ಸಿಗದಂಥ ಸ್ಥಿತಿಯನ್ನ ತಂದಿಡಲಾಗತ್ತೆ. ಬಂಧಿತರ ವಿರುದ್ಧ ಯಾವುದೇ ಸಾಕ್ಷ್ಯವಿಲ್ಲದಿದ್ರೂ ಅವರು ಜೈಲಿನಿಂದ ಬಿಡುಗಡೆಯಾಗದಂತಾಗತ್ತೆ. ಸರ್ಕಾರವನ್ನ ಪ್ರಶ್ನಿಸುವಂತಹ ಪತ್ರಕರ್ತರು, ಹೋರಾಟಗಾರರನ್ನ ದಮನಿಸುವ ದಾರಿಯಾಗಿ ಇವೆಲ್ಲವೂ ಬಳಕೆಯಾಗತ್ವೆ. ಜನಸಾಮಾನ್ಯರ ಮೇಲೆ ಭ್ರಷ್ಟಾಚಾರ ಆರೋಪ ಬಂದ್ರೆ ಅವರು ಭಯೋತ್ಪಾದನೆ ಕಾಯ್ದೆಯಡಿ ಜಾಮೀನು ಸಿಗದೆ ಪರದಾಡಬೇಕು. ಅದೇ ಸರ್ಕಾರವೇ ಭ್ರಷ್ಟಾಚಾರ ಪ್ರಕರಣದಲ್ಲಿ ತನಗೆ ಬೇಕಾದವರ ವಿರುದ್ಧ ಅತ್ಯಂತ ಗಂಭೀರ ಭ್ರಷ್ಟಾಚಾರ ಆರೋಪ ಬಂದಾಗ ಅವರನ್ನ ರಕ್ಷಿಸಲು ಏನೇನೆಲ್ಲ ಕಸರತ್ತು ಮಾಡಿದ್ರೆ ಅದಕ್ಕೇನು?
2016ರಲ್ಲಿ 7.8 ಶತಕೋಟಿ ಯೂರೋಗಳಿಗೆ 36 ರಫೇಲ್ ಯುದ್ಧ ವಿಮಾನಗಳ ಖರೀದಿಯಲ್ಲಿ ಭ್ರಷ್ಟಾಚಾರ ಆರೋಪ ಕುರಿತು ನಡೀತಾ ಇರುವಂತಹ ತನಿಖೆಯಲ್ಲಿ ಫ್ರೆಂಚ್ ನ್ಯಾಯಾಧೀಶರೊಂದಿಗೆ ಸಹಕರಿಸೋದಕ್ಕೆ ನರೇಂದ್ರ ಮೋದಿ ಸರ್ಕಾರವು ನಿರಾಕರಿಸ್ತದೆ ಅಂತ ಪ್ಯಾರಿಸ್ ಮೂಲದ ತನಿಖಾ ವೆಬ್ಸೈಟ್ ಮೀಡಿಯಾ ಪಾರ್ಟ್ ಪ್ರಕಟಿಸಿರುವಂತಹ ಹೊಸ ವರದಿ ತಿಳಿಸಿದೆ. ಅಂದ್ರೆ ಸರ್ಕಾರದ ವಿರುದ್ಧ ಕೇಳಿಬರುವ ಭ್ರಷ್ಟಾಚಾರ ಆರೋಪಗಳನ್ನ ಅದು ನೋಡೋದೇ ಬೇರೆ ರೀತಿ, ಆದ್ರೆ ಜನರ ವಿರುದ್ಧದ ಆರೋಪಗಳಿಗೆ ಬೇರೆನೇ ಮಾನದಂಡ. ಈ ಮಸೂದೆಗಳಲ್ಲಿ ಬದಲಾವಣೆಗೆ ಸ್ಥಾಯಿ ಸಮಿತಿ ಶಿಫಾರಸು ಮಾಡಿದ ಮೇಲೂ ಕೂಡ ಅಂತಹ ದೊಡ್ಡ ಬದಲಾವಣೆಗಳೇನು ಆಗಲೇ ಇಲ್ಲ. ಭ್ರಷ್ಟಾಚಾರವನ್ನು ಭಯೋತ್ಪಾದನೆಯ ವ್ಯಾಪ್ತಿಗೆ ತರಲಾಗಿದೆ. ಸ್ಥಾಯಿ ಸಮಿತಿ ಸುಮಾರು 19ಕ್ಕೂ ಹೆಚ್ಚು ಪರಿಣಿತರ ಜೊತೆ ಸಮಾಲೋಚಿಸಿತು. ಅವರಲ್ಲಿ ಕನಿಷ್ಠ 6 ಮಂದಿ ಸರ್ಕಾರದಿಂದ ನೇಮಿಸಲ್ಪಟ್ಟಂತ ಹುದ್ದೆಗಳಲ್ಲಿದ್ದವರೇ ಆಗಿದ್ರು. ಅವರು ಎಂಥ ಸಲಹೆ ನೀಡಿರಬಹುದು ಅನ್ನೋದನ್ನ ಅಂದಾಜು ಮಾಡಬಹುದಾಗಿದೆ. ಸ್ವತಃ ಗೃಹ ಸಚಿವ ಅಮಿತ್ ಶಾ ಅವರೇ ಹೇಳಿರೋ ಪ್ರಕಾರ ಮಸೂದೆಗಳಲ್ಲಿ ಆದ ಬದಲಾವಣೆ ವ್ಯಾಕರಣಕ್ಕೆ ಸಂಬಂಧಿಸಿದ್ದು ಮಾತ್ರ. ಮೂಲ ಮಸೂದೆ ಏನಿತ್ತೋ ಅದು ಹಾಗೇನೇ ಇದೆ. 2ರಿಂದ 3 ತಿಂಗಳು ತೆಗೆದುಕೊಂಡು ಪರಿಷ್ಕರಣೆಗೆ ಸ್ಥಾಯಿ ಸಮಿತಿ ಶಿಫಾರಸು ಮಾಡಿದ್ರೆ ಕಡೆಗೆ ಆಗಿದ್ದು ಅಲ್ಪ ವಿರಾಮ ಪೂರ್ಣ ವಿರಾಮಗಳ ತಿದ್ದುಪಡಿಯಂತೆ. ಹೇಗಿದೆ ನೋಡಿ. ಹೀಗೆ ಮಾಮೂಲಿ ಭ್ರಷ್ಟಾಚಾರ ಆರೋಪಗಳಲ್ಲೂ ಇವರ ರಾಜಕೀಯದ ಕಾರಣಕ್ಕೆ UAPA ಥರದ ಕೇಸ್ ದಾಖಲಾಗಬಹುದು. ಜಾಮೀನು ಸಿಗದೆ ಹೋಗುವಂತಹ ಸ್ಥಿತಿಗೆ ಯಾರನ್ನ ಬೇಕಾದರೂ ತಳ್ಳಿಬಿಡಬಹುದು. ಈ ಮಸೂದೆ ಬಗ್ಗೆ ವ್ಯಾಪಕ ಚರ್ಚೆ ತೀರಾ ಅಗತ್ಯ ಇದೆ. ದುರುದ್ದೇಶವೊಂದರ ಪೂರೈಕೆಗೆ ಇಂಥ ಕಾನೂನುಗಳು ಅಸ್ತ್ರವಾಗುವಂಥ ಸನ್ನಿವೇಶ ಬರಬಾರದು. ಹಾಗಾದಲ್ಲಿ ಅದು ಅತ್ಯಂತ ಅಪಾಯಕಾರಿ. ಇದೆ ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.